ನಮ್ಮ ತಾಯಿ ಭಾರತಿ, ನಮ್ಮ ಹಿಂದೂ ಸಂಸ್ಕೃತಿ.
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 ನಮ್ಮ ದೇಶ ಭಾರತ ನಮಗೆ ಸದಾ ಪೂಜಿತ.
ನಮ್ಮ ದೇಶ ಭಾರತ ನಮಗೆ ಸದಾ ಪೂಜಿತ.
ನಾವು ಭಾರತೀಯರು, ನಾವು ಹಿಂದೂ ಬಾಂಧವರು.
ನಾವು ಭಾರತೀಯರು, ನಾವು ಹಿಂದೂ ಬಾಂಧವರು.
ನಾವು ಭಾರತೀಯರು, ನಾವು ಹಿಂದೂ ಬಾಂಧವರು.
ನಾವು
ಅಮೃತ ಭಾರತಿ ವಿದ್ಯಾಲಯ ಆಂಗ್ಲ ಮಾಧ್ಯಮ ಹೈಸ್ಕೂಲು ವಿಭಾಗ ಹೆಬ್ರಿ. ಪ್ರೀತಿಯ ಮನಸ್ಸುಗಳಿಗೆ ಜೈ ಶ್ರೀರಾಮ್. ಶುಭ ದಿನದ ಶುಭಾಶಯಗಳು. ಪಾವನ ಶ್ರೀಹರಿ ನಾವೇ ನಡೆಸಲು ಜೀವನ ನೌಕೆಯು ಸಾಗುತ್ತಿರೆ, ಭಾವದ ಲಹರಿಯ ಕಾವಲು ತಣಿಸುತ್ತಾ ದೇವನೇ ಸಕಲರ ಕಾಯುವ ಅಮೃತವಾಣಿ ಮನೆಗೊಂದು ಪತ್ರಿಕೆ ಅನಾವರಣ ಸಮಾರಂಭಕ್ಕೆ ತಮ್ಮೆಲ್ಲರನ್ನು ಪ್ರೀತಿಯಿಂದ ಆಮಂತ್ರಿಸುತ್ತೇನೆ. ಆಗಸ್ಟ್ ಮತ್ತು ಸೆಪ್ಟೆಂಬರ್ ಮಾಸದ ಪತ್ರಿಕೆಯು ನಿಮ್ಮೆಲ್ಲರ ಸಮ್ಮುಖದಲ್ಲಿ ಅನಾವರಣಗೊಳ್ಳಲಿದೆ. ಈ ಕಾರ್ಯಕ್ರಮದ ವೇದಿಕೆಯಲ್ಲಿ ಪತ್ರಿಕೆಯ ಪ್ರಾಯೋಜಕರು, ಆಗಸ್ಟ್ ಪತ್ರಿಕೆಯ ಆರ್ಥಿಕ ಶಕ್ತಿಯಾಗಿ ಕೈಜೋಡಿಸಿದವರು ಶ್ರೀಮತಿ ಉಷಾ ಅಶೋಕ ನಾಯ್ಕ ಅಜಯ್ಕಾರು. ಸೆಪ್ಟೆಂಬರ್ ಮಾಸದ ಪತ್ರಿಕೆಯ ಪ್ರಾಯೋಜಕರು ಶ್ರೀಮತಿ ವಿನೋದ ಅಶೋಕ ಪೂಜಾರಿ ಹೆಬ್ರಿ. ಪ್ರೌಢಶಾಲಾ ವಿಭಾಗದ ಮುಖ್ಯೋಪಾಧ್ಯಾಯಿನಿ ಶ್ರೀಮತಿ ಅಪರ್ಣಾ ಆಚಾರ್ ಮತ್ತು ಪ್ರಾಥಮಿಕ ವಿಭಾಗದ ಮುಖ್ಯೋಪಾಧ್ಯಾಯಿನಿ ಶ್ರೀಮತಿ ಶಕುಂತಲಾ ಮತ್ತಜಿ ಹಾಗೂ ಸಂಸ್ಕೃತ ಭಾಷಾ ಶಿಕ್ಷಕರು ಶ್ರೀ ವೇದವ್ಯಾಸ ತಂತ್ರಿ ಮಣಾಮತಿ ಇವರೆಲ್ಲರೂ ಉಪಸ್ಥಿತರಿದ್ದಾರೆ. ಇವರೆಲ್ಲರನ್ನು ಪ್ರೀತಿಯಿಂದ ಆಮಂತ್ರಿಸುತ್ತೇನೆ. ದೇವನೇ ಎದುರು ನಿಂತ ಮಾನವನು ತನ್ನ ಲಾವಣ್ಯಗಳನ್ನು ನೋಡಿ ಹಿಗ್ಗುವಂತೆ ತಿಂಗಳ ಹಿಂದೆ ಪ್ರಾರಂಭಿಸಿದ್ದ ತಯಾರಿಯ ಅಂತಿಮ ಪ್ರದರ್ಶನ ಈ ದಿನ ಕಣ್ತುಂಬಿಕೊಳ್ಳುವ ಸುದಿನ. ಈ ಸುಂದರವಾದ ಸಮಾರಂಭದಲ್ಲಿ ಉಪಸ್ಥಿತರಿರುವ ತಮ್ಮೆಲ್ಲರನ್ನು ಸ್ವಾಗತಿಸುವುದಕ್ಕಾಗಿ
ಭಾರತೀಯರು, ನಾವು ಹಿಂದೂ ಬಾಂಧವರು.
ನಾವು ಹಿಂದೂ ಬಾಂಧವರು.
ನಾವು ಹಿಂದೂ ಬಾಂಧವರು.
ನಮ್ಮ ತಾಯಿ ಭಾರತಿ.
ಇವರಿಗೆ ಕಾರ್ಯಕ್ರಮದ ಪರವಾಗಿ ಸ್ವಾಗತವನ್ನು ಬಯಸುತ್ತೇನೆ. ಸ್ವಾಗತವನ್ನು ಸಲ್ಲಿಸುತ್ತೇನೆ. ಆಗಸ್ಟ್ ಮಾಸದ ಪತ್ರಿಕೆಯ ಆರ್ಥಿಕ ಶಕ್ತಿಯಾಗಿ ಉಪಸ್ಥಿತರಿದ್ದಾರೆ ಶ್ರೀಮತಿ ಉಷಾ ನಾಯಕ್ ಅಜೆಕಾರು. ಇವರಿಗೆ ಅಮೃತ ಭಾರತಿ ಟ್ರಸ್ಟಿನ ಪರವಾಗಿ, ಅಮೃತವಾಣಿಯ ಪರವಾಗಿ, ಈ ಕಾರ್ಯಕ್ರಮದ ಪರವಾಗಿ ಕೃತಜ್ಞತೆಯೊಂದಿಗೆ ಸ್ವಾಗತವನ್ನು ಸಲ್ಲಿಸಿ. ಶ್ರೀಮತಿ ವಿನೋದ ಅಶೋಕ್ ಪೂಜಾರಿ ಹೆಬ್ರಿ ಸೆಪ್ಟೆಂಬರ್ ಮಾಸದ ಅಮೃತವಾಣಿ ಪತ್ರಿಕೆಯ ಪ್ರಾಯೋಜಕತ್ವವನ್ನು ನೀಡಿರುತ್ತಾರೆ. ಇವರಿಗೆ ಅಮೃತ ಭಾರತಿ ಟ್ರಸ್ಟ್ ಪರವಾಗಿ, ಅಮೃತವಾಣಿಯ ಪರವಾಗಿ ತುಂಬು ಹೃದಯದ ಕೃತಜ್ಞತೆಯೊಂದಿಗೆ ಸ್ವಾಗತವನ್ನು ಸಲ್ಲಿಸುತ್ತೇನೆ.
ಪ್ರೌಢಶಾಲಾ ವಿಭಾಗದ ಸಂಸ್ಕೃತ ಗುರೂಜಿ ಶ್ರೀಯುತ ವೇದವ್ಯಾಸ್ ತಂತ್ರಿ ಮಡಮಕ್ಕಿ ಇವರಿಗೆ ಅಮೃತವಾಣಿಯ ಪರವಾಗಿ ಸ್ವಾಗತವನ್ನು ಸಲ್ಲಿಸುತ್ತೇನೆ. ವೇದಿಕೆಯ ಮುಂಭಾಗದಲ್ಲಿರುವ ಗುರೂಜಿ ಮಾತಾಜಿ ಅವರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಸಲ್ಲಿಸುತ್ತೇನೆ. ಈ ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾದ ವಿದ್ಯಾರ್ಥಿ ವೃಂದಕ್ಕೂ ಕೂಡ ಸ್ವಾಗತವನ್ನು ಸಲ್ಲಿಸುತ್ತೇನೆ.
ಹದಿಮೂರು ವರ್ಷಗಳಿಂದ ಶಾಲೆಯಿಂದ ಮನೆಗೊಂದು ಪತ್ರಿಕೆ, ಹಸ್ತಪತ್ರಿಕೆ, ಮಾಸಪತ್ರಿಕೆ ಪ್ರಕಟಿಸುತ್ತಾ ಬಂದಿದೆ. ಇದು ವಿದ್ಯಾರ್ಥಿಗಳ ಬಹುಮುಖ ಪ್ರತಿಭೆಯನ್ನು ಅನಾವರಣಗೊಳಿಸುವ ಸುಂದರವಾದ ವೇದಿಕೆಯಾಗಿ ಕೆಲಸ ಮಾಡುತ್ತಿದೆ. ಈ ಸಂದರ್ಭದಲ್ಲಿ ಈ ಪತ್ರಿಕೆ ನಿರಂತರವಾಗಿ ಸಾಗಲು ಮಾರ್ಗದರ್ಶನ ಮಾಡಿದ ಅಮೃತ ಭಾರತಿ ಟ್ರಸ್ಟ್ನ ಸರ್ವರನ್ನು ನೆನಪಿಸಿಕೊಂಡು ಕೃತಜ್ಞತೆಯನ್ನು ಸಲ್ಲಿಸಿಕೊಂಡು ನಮ್ಮ ಸಂಸ್ಥೆಯ ಪೋಷಕರು ನಿರಂತರವಾಗಿ ಹದಿಮೂರು ವರ್ಷಗಳಿಂದ ಅಮೃತವಾಣಿ ಪತ್ರಿಕೆಗೆ ಆರ್ಥಿಕ ಶಕ್ತಿಯಾಗಿ, ಪ್ರೇರಣೆಯ ಶಕ್ತಿಯಾಗಿ ಪತ್ರಿಕೆಯ ಬೆಳವಣಿಗೆಗೆ ಕೈಜೋಡಿಸಿದ್ದಾರೆ. ಹದಿಮೂರು ವರ್ಷದಿಂದಲೂ ಪ್ರತಿ ತಿಂಗಳು ಅನಾವರಣಗೊಳ್ಳುವಲ್ಲಿ ಸಹಕರಿಸಿದವರು ಹತ್ತನೇ ತರಗತಿ ವಿದ್ಯಾರ್ಥಿಗಳ ಪೋಷಕರು. ಅವರೆಲ್ಲರನ್ನು ನೆನಪಿಸಿಕೊಂಡು ಆಗಸ್ಟ್ ತಿಂಗಳ ಪತ್ರಿಕೆಯ ಅನಾವರಣದ ಕಡೆಗೆ ನಿಮ್ಮನ್ನು ಕರೆದೊಯ್ಯುತ್ತೇನೆ. ಆಗಸ್ಟ್ ತಿಂಗಳ ಪತ್ರಿಕೆಯ ಪ್ರಾಯೋಜಕರು ನಮ್ಮ ವೇದಿಕೆಯಲ್ಲಿ ಉಪಸ್ಥಿತರಿದ್ದಾರೆ, ಶ್ರೀಮತಿ ಉಷಾ ಅಶೋಕ್ ನಾಯ್ಕ ಅಜೆಕರ್. ಆಗಸ್ಟ್ ಮಾಸದ ಪತ್ರಿಕೆಯ ಪ್ರಾಯೋಜಕರಾಗಿ ನಮ್ಮೊಂದಿಗಿದ್ದ ನಿಮಗೆ ಅಮೃತವಾಣಿ ಮತ್ತು ಟ್ರಸ್ಟ್ನ ಪರವಾಗಿ, ವಿದ್ಯಾಲಯದ ಪರವಾಗಿ ಕೃತಜ್ಞತೆಯನ್ನು ಸಲ್ಲಿಸಿಕೊಳ್ಳುತ್ತಾ ಪತ್ರಿಕೆಯನ್ನು ಅನಾವರಣಗೊಳಿಸುವಂತೆ ವಿನಂತಿಸಿಕೊಳ್ಳುತ್ತೇನೆ. ಹಾಗೆ ಈ ಸಂದರ್ಭದಲ್ಲಿ ಸಭೆಯಲ್ಲಿ ಉಪಸ್ಥಿತರಿದ್ದ ಅವರ ಮಗಳು ಕುಮಾರಿ ಅಮೀಷಾ.
ನಮ್ಮ ಹಿಂದೂ ಸಂಸ್ಕೃತಿ.
ನಮ್ಮ ತಾಯಿ ಭಾರತಿ, ನಮ್ಮ ಹಿಂದೂ ಸಂಸ್ಕೃತಿ.
ಭಾಷೆ ಬೇರೆ, ವೇಷ ಬೇರೆ, ದೇಶ ಮಾತ್ರ ಒಂದೇ.
ಭಾಷೆ ಬೇರೆ, ವೇಷ ಬೇರೆ, ದೇಶ ಮಾತ್ರ ಒಂದೇ.
ಜಾತಿ ಬೇರೆ, ರೀತಿ ಬೇರೆ, ನೀತಿ ಮಾತ್ರ ಒಂದೇ.
ಜಾತಿ ಬೇರೆ, ರೀತಿ ಬೇರೆ, ನೀತಿ ಮಾತ್ರ ಒಂದೇ.
ಭಿನ್ನಮತಿಯರಾದರೂ ನಾವು ಭಾರತೀಯರು.
ಭಿನ್ನಮತಿಯರಾದರೂ ನಾವು ಭಾರತೀಯರು.
ಭಿನ್ನಮತೀಯರಾದರೂ
ಶ್ರೀಮತಿ ವಿನೋದ ಅಶೋಕ ಪೂಜಾರಿ ಹೆಬ್ರಿ ಸೆಪ್ಟೆಂಬರ್ ಮಾಸದ ಪತ್ರಿಕೆಯ ಪ್ರಾಯೋಜಕರಾಗಿ ನಮ್ಮೊಂದಿಗೆ ಇದ್ದ ನಿಮಗೆ ಅಮೃತವಾಣಿ ಮತ್ತು ಟ್ರಸ್ಟ್ನ ಪರವಾಗಿ, ವಿದ್ಯಾಲಯದ ಪರವಾಗಿ ಕೃತಜ್ಞತೆಯನ್ನು ಸಲ್ಲಿಸಿಕೊಳ್ಳುತ್ತಾ ಪತ್ರಿ ಪತ್ರಿಕೆಯನ್ನು ಅನಾವರಣಗೊಳಿಸುವಂತೆ ವಿನಂತಿಸಿಕೊಳ್ಳುತ್ತೇನೆ. ಸೆಪ್ಟೆಂಬರ್ ಮಾಸದ ಪತ್ರಿಕೆಯ ಪ್ರಾಯೋಜಕರು ಶ್ರೀಮತಿ ವಿನೋದ ಅಶೋಕ ಪೂಜಾರಿ ಅವರ ಮಗಳು ಕುಮಾರಿ ಅನ್ವಿತಾ ಹತ್ತನೇ ಬಿ ತರಗತಿಯಲ್ಲಿ ವ್ಯಾಸಂಗ ಮಾಡುತ್ತಿದ್ದಾರೆ. ಇವರನ್ನು ವೇದಿಕೆಗೆ ಬರಮಾಡಿಕೊಳ್ಳುತ್ತಿದ್ದೇನೆ. ಪುಷ್ಪವನ್ನು ಸಲ್ಲಿಸಿ ಪತ್ರಿಕೆಯನ್ನು ಅನಾವರಣ ಮಾಡುವಂತೆ ವಿನಂತಿಸಿಕೊಳ್ಳುತ್ತೇನೆ. ವೇದಿಕೆಯ ಮಾನ್ಯರೆಲ್ಲರೂ ಸೇರಿ ಅನಾವರಣಗೊಳಿಸುವಂತೆ ವಿನಂತಿಸಿಕೊಳ್ಳುತ್ತೇನೆ.
ನಾವು ಭಾರತೀಯರು.
ಭಿನ್ನಮತೀಯರಾದರೂ ನಾವು ಭಾರತೀಯರು.
ನಾವು ಭಾರತೀಯರು.
ನಾವು ಭಾರತೀಯರು.
ನಮ್ಮ ತಾಯಿ ಭಾರತಿ, ನಮ್ಮ ಹಿಂದೂ ಸಂಸ್ಕೃತಿ.
ನಮ್ಮ ತಾಯಿ ಭಾರತಿ, ನಮ್ಮ ಹಿಂದೂ ಸಂಸ್ಕೃತಿ.
ಹಿಂದೂ ಜನರ ಮನವು ಸದಾ ಸಿಂಧು ಮಹಾಸಾಗರ.
ಹಿಂದೂ ಜನರ ಮನವು ಸದಾ ಹಿಂದೂ ಮಹಾಸಾಗರ.
ಹಿಂದೂ ಹೃದಯ ಮಂದಿರ ಮಹಾಪ್ರೇಮದಾಗರ.
ಹಿಂದೂ ಹೃದಯ ಮಂದಿರ ಮಹಾಪ್ರೇಮದಾಗರ.
ಹೆಮ್ಮೆ ತರುವ ಸಂಸ್ಕೃತಿ.
ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುಃ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೀ ಗುರುಭ್ಯೋ ನಮಃ. ನಾವು ಇತ್ತೀಚಿನ ದಿನಗಳಲ್ಲಿ ಮೊಬೈಲ್ಗಳನ್ನು ನಾವು ಉಪಯೋಗ ಮಾಡ್ತೇವೆ. ಹಿಂದಿನ ಒಂದು ಹತ್ತು ಇಪ್ಪತ್ತು ವರ್ಷಗಳ ಹಿಂದಿನ ಘಟನೆಗಳನ್ನೆಲ್ಲ ನಾವು ನೆನಪು ಮಾಡಿಕೊಂಡ್ರೆ, ಬೇರೆ ಬೇರೆ ಸ್ಥಳಗಳಿಗೆ ಹೋಗತಕ್ಕಂತಹ ಸಂದರ್ಭದಲ್ಲಿ ಪ್ರತಿಯೊಬ್ಬನ ಕೈಯಲ್ಲಿಯೂ ಕೂಡ ಒಂದು ಪುಸ್ತಕ ಇರ್ತಾ ಇತ್ತು. ಜಗತ್ತಿನಲ್ಲಿ ಬೆಳಕನ್ನು ನೀಡುವವ ಸೂರ್ಯನಾಗಿದ್ದಾನೆ. ಹಾಗೆಯೇ ನಮ್ಮ ಸಮಾಜದಲ್ಲಿ ನಾವೆಲ್ಲ ಬೆಳಕನ್ನು ಕಾಣಬೇಕಾಗಿದೆ. ತುಂಬ ಜನ ಬೆಳಕನ್ನು ನೀಡಿದ್ದಾರೆ, ಇನ್ನು ಮುಂದೆಯೂ ಕೂಡ ನೀಡಲಿಕ್ಕಿದ್ದಾರೆ. ಹಾಗಾಗಿ ಈಗ ನಕ್ಷತ್ರಗಳ ಹಾಗೆ ನೀವೆಲ್ಲ ಕುಳಿತಿದ್ದೀರಿ, ಮಿಂಚುತ್ತಾ ಇದ್ದೀರಿ. ಇನ್ನೊಂದು ಮುಂದಿನ ದಿವಸಗಳಲ್ಲಿ ನೀವು ಸೂರ್ಯನಂತೆ ಸಮಾಜದಲ್ಲಿ ಬೆಳಕಬೇಕಾದ್ರೆ ಬೇರೆ ಬೇರೆ ವಿಷಯಗಳನ್ನೆಲ್ಲ ನಾವು ಅಧ್ಯಯನ ಮಾಡಬೇಕು. ಅದರ ಜೊತೆಗೆ ಸಾಧನೆಯನ್ನು ಕೂಡ ನಾವು ಮಾಡಬೇಕಾಗಿದೆ. ಈ ನಿಟ್ಟಿನಲ್ಲಿ ಅಮೃತ ಭಾರತೀಯ ಶಿಕ್ಷಣ ಸಂಸ್ಥೆ ಬೇರೆ ಬೇರೆ ವಿಭಾಗಗಳನ್ನು ವಿಭಾಗಗಳಲ್ಲಿ ವಿದ್ಯಾರ್ಥಿಗಳನ್ನು ತೊಡಗಿಕೊಳ್ಳುವಲ್ಲಿ ಶ್ರಮ ವಹಿಸ್ತಾ ಇದೆ.
ಮಾತಿನ ಮಲ್ಲಿಗೆಯೊಂದಿಗೆ ಧನ್ಯವಾದದ ನುಡಿಬೀರಲು ನಮ್ಮ ಮುಂದೆ ಬರಲಿದ್ದಾರೆ ಮಧುಶ್ರೀ ಎಂಟನೇ ಬಿ ತರಗತಿ.
ನಮ್ಮ ಹಿಂದೂ ಸಂಸ್ಕೃತಿ.
ಹೆಮ್ಮೆ ತರುವ ಸಂಸ್ಕೃತಿ ನಮ್ಮ ಹಿಂದೂ ಸಂಸ್ಕೃತಿ.
ವಂದನೆಗಳನ್ನು ಸಲ್ಲಿಸುತ್ತೇನೆ. ಅನಾವರಣ ಸಂಭ್ರಮಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕರಿಸಿದ ಕಾಣದ ಕೈಗಳಿಗೂ ಅಭಿವಂದನೆಗಳನ್ನು ಸಲ್ಲಿಸುತ್ತೇನೆ.
ಬಹುಮುಖ ಪ್ರತಿಭೆಯನ್ನು ಅನಾವರಣಗೊಳಿಸುವಲ್ಲಿ ತುಂಬಾ ಸಹಕಾರಿಯಾಗುತ್ತದೆ. ವಿದ್ಯಾರ್ಥಿಗಳಲ್ಲಿ ಅಡಗಿರುವ ಪ್ರತಿಭೆಯನ್ನು ಪ್ರತಿ ತಿಂಗಳು ತಮ್ಮನ್ನು ತಮ್ಮ ಪ್ರತಿಭೆಯನ್ನು ಮನನ ಮಾಡಿಕೊಳ್ಳುವುದಕ್ಕೆ ಪತ್ರಿಕೆ ತುಂಬಾ ಸಹಾಯ ಮಾಡುತ್ತಿದೆ. ಪತ್ರಿಕೆ ಓದುವ ಹವ್ಯಾಸವನ್ನು ಬೆಳೆಸುತ್ತದೆ, ಬರಹದ ಹವ್ಯಾಸವನ್ನು ಬೆಳೆಸುತ್ತದೆ. ಪತ್ರಿಕೆಯನ್ನು ತಾವು ಓದಬೇಕು, ನಮ್ಮ ಪೋಷಕರಿಗೂ ನೀಡಿ, ಸುತ್ತಮುತ್ತಲಿನ ಪರಿಸರದವರ ಮನೆಯವರಿಗೂ ನೀಡಿ. ಪತ್ರಿಕೆ ಬೆಳವಣಿಗೆಗೆ ತಾವೆಲ್ಲರೂ ಕಾರಣರಾಗಬೇಕೆಂದು ವಿನಂತಿಸಿಕೊಳ್ಳುತ್ತಾ ಇವತ್ತಿನ ಸಮಾರಂಭವನ್ನು ಇಲ್ಲಿಗೆ ಸಂಪನ್ನಗೊಳಿಸುತ್ತೇನೆ. ಮುಂದಿನ ತಿಂಗಳಿಗೆ ಮತ್ತೊಬ್ಬ ಪ್ರಾಯೋಜಕರೊಂದಿಗೆ, ಮತ್ತೊಂದು ಪತ್ರಿಕೆಯೊಂದಿಗೆ, ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಮ್ಮೆ ಇದೇ ವೇದಿಕೆಯಲ್ಲಿ ಸೇರೋಣ. ನಿತ್ಯ ಮಂಗಳವಿರಲಿ, ನಿತ್ಯ ಸಂತಸವಿರಲಿ, ನಿತ್ಯ ನಿನಗಂತರಾತ್ಮ ಜ್ಯೋತಿ ಸದಾ ಬೆಳಗುತ್ತಿರಲಿ. ಎಲ್ಲರಿಗೂ ವಂದನೆಗಳು. ಶುಭ.
ಹೆಮ್ಮೆ ತರುವ ಸಂಸ್ಕೃತಿ ನಮ್ಮ ಹಿಂದೂ ಸಂಸ್ಕೃತಿ.
ಹೆಮ್ಮೆ ತರುವ ಸಂಸ್ಕೃತಿ ನಮ್ಮ ಹಿಂದೂ ಸಂಸ್ಕೃತಿ.
ನಮ್ಮ ಹಿಂದೂ ಸಂಸ್ಕೃತಿ.
ನಮ್ಮ ಹಿಂದೂ ಸಂಸ್ಕೃತಿ.
ನಮ್ಮ ತಾಯಿ ಭಾರತಿ, ನಮ್ಮ ಹಿಂದೂ ಸಂಸ್ಕೃತಿ.
ನಮ್ಮ ತಾಯಿ ಭಾರತಿ, ನಮ್ಮ ಹಿಂದೂ ಸಂಸ್ಕೃತಿ.